ಪ್ರಥಮದಲ್ಲಿ ನಾವು ಡೊಳ್ಳಿನ ಹಾಡ ಹರದೇಶಿ ನಾಗೇಶ್ ಅಂತ ಚಾಲು ಮಾಡಿದ್ವು. ಹರದೇಶಿ ನಾಗೇಶ್ ಅಂತ ಹೆಂಗೆ ಚಾಲು ಮಾಡಿದ್ವು ಅಂತಾರೆ, ಶಾವರಿಗೆ ಒಳಗೆ ಹರದೇಶಿ ನಾಗೇಶಿ ಇತ್ತು. ಅದು ಶಾವರಿಕೆ ಅಂದ್ರೆ ಸಾ ಗುಣ ಅರಿಯುವುದಕ್ಕೆ ಸಾವಿರಿಕೆ. ಅದು ಸಾ ಅರಿಕೆ ಸಾವರಿಕೆ. ಹಿಂಗಾಗಿ ಈಗ ನಮ್ಮ ಭಾಷೆಗೆ ಶಾವರಿಕೆ ಆಗೈತೆ. ಅದು ಶಾವರಿಕೆ ಆಯ್ತು. ಅದ್ರ ಹರದೇಶಿ ನಾಗೇಶ್ ಇತ್ತು. ಹರದೇಶಿ ನಾಗೇಶ್ ಅಂದ್ರೆ ಏನ? ಹರನ ಕಡೆ ದ್ಯಾಸ ಹಿಡಿದು ಹರದೇಶಿ. ಯಾವುದೇ ಮನುಷ್ಯ ನಾ ಅನ್ನೋದ ನಾಶತ್ತು, ಅದು ನಾಗೇಶಿ. ಹಿಂಗೆ ಶಾಸ್ತ್ರ ಕಲ್ಪನಾತಿ ಶಾಸ್ತ್ರ ಹಂಗೆ ಹೇಳತ್ತೈತಿ. ಮತ್ತು ನಾನದು ನಾಗೇಶಿ, ಹರನ ಕಡೆ ಜಾಸ್ತಿ ಹೊಡೆದು ಹರದೇಶಿ. ಅಂದ್ರೆ ಮಾನವ ಜನ್ಮ ಹುಟ್ಟಿ ಬಂದ ಮ್ಯಾಗತ್ತೆ ಪರಮಾತ್ಮನ ಚಿಂತನೆ ಮಾಡೋದು ಭಾಳ ಯೋಗ್ಯ. ಅದು ಮಾಡ್ಕೊತ ಹೋಗ್ಬೇಕು. ಯಾವಾಗ ಶರೀರ ನಂದ, ನಾನು ಹೆಚ್ಚಿನವ ಅನ್ನುವಂಥ ಭಾವ, ನಾನು ಅಂತ ಭಾವ ಬರ್ತದೆ, ಅವ್ನು ಯಾವುದೇ ನಾಶ ಮಾಡ್ತೈತಿ. ಮತ್ತು ನಾ ಅಂದವರು ಜಗತ್ತಿನಾಗ ಉಳಿದೇ ಇಲ್ಲ ಯಾರು, ಅವ್ರು ನಾಶ ಆಗ್ಯಾರ. ಅದಕ್ಕೆ ನಾನು ಅಂತ ನಾಗೇಶಿ ಅಂತಂದು ನಾವು ಡೋಳಿ ಹಾಡಿ ಬಿಟ್ಟು ಹೆಂಗೆ ನಾವು ಡೋಳಿನ ಹೆಂಗೆ ಬಿಟ್ಟು ಹೋದ್ರೆ, ಆ ಆತ್ಮನಂತ ಗಂಡ, ಶರೀರ ಅಂತ ಹೆಣ್ಣ, ಹಿಂಗೆ. ಅದ್ರಾಗ ಮತ್ತೆ ಏನು ಮಾಡ್ತೀವಿ, ಪರಮಾತ್ಮ ವಿಷಯ ಹೇಳಿ ಹೇಳ್ತಾ ಆ ಶಿವನ್ ನಾವು ಹೆಚ್ಚು ಮಾಡೋದು, ಅವ್ರ ಶಕ್ತಿ ಅವ್ರು ಹೆಚ್ಚು ಮಾಡೋದು. ಪಾರ್ವತಿ ಆಕೆ ಅವ್ರನ್ನ ಹೆಚ್ಚು ಮಾಡ್ತಾರು, ನಾವು ಶಿವನ ಹೆಚ್ಚು ಮಾಡ್ತಿದ್ದೆವು. ಹರದೇಶಿ ನಾಗೇಶಿ ಇದ್ದದ್ದನ್ನ ಡೊಳ್ಳಿನ ಪದಾಗ ತಂದವ್ರು ಅಂತಂದ್ರೆ ಮೂಲ ಕರ್ಣಿ ಮಲಗಸಿನ ಕೃಪೆ ನಾವು ತಂದವ್ರು. ಅದನ್ನೊಂದು ದೇವ್ರ ಹರದೇಶಿ ನಾಗೇಶಿ ಇದ್ದದ್ದು ಡೊಳ್ಳಿನ ಹಾಡಿನ ತಂದು ಒಂದು 7-10 ವರ್ಷ ಸೇವೆ ಮಾಡಿದ್ವು. ಸೇವೆ ಮಾಡಿದ್ವು. ಆ ಸೇವೆ ಮಾಡಿದ ಸುತ್ತಮುತ್ತ ಇಲ್ಲಿ ಹೇಳಾಗಿದ್ದು. ಮುಂದೆ ಯಾವಾಗ ಆ ಕಲಾಪುರ್ವ ಪಾಂಡು ಪ್ರತಾಪ ರಾಮಾಣಿ ಹಾಲು ಮತ್ತ ಅವ್ರು ಕಲಿಸಿರು. ಆದ್ಮ್ಯಾಗ ನಮ್ಮ ಕುಂಬಾರ ಚಂದ್ರಕಾಂತ ಗುರು ಕಲಿಸಿರು, ಅವ್ರ ಮ್ಯಾಗ ಮದ್ಕೊಂಡ್ರು. ಹಿಂಗೆ ಮಾಡ್ಕೋತ ಅಂಶದ ಮಾರ್ಗ ಬಂದ್ವು. ಹರದೇಶ ನಾಗೇಶಿ ಪದ ಮತ್ತು ಶಾವ್ರಿಗೆ ಅವ್ರು ಮಾಡ್ಯಾರ. ಹಾಂ, ಅವು ಅವ ಪದಗಳು ತೊಗೊಂಡು ಈ ಹೆಣ್ಣ ಗಂಡ ಕೂಡ್ಸಿ ಹೋದ್ರು ಅವರು. ಹಾಂ ರೀ. ಮುಂದೆ ನಾವು ಸ್ವಂತ ಬರ್ದು ಬಿಡ್ರಿ, ಸ್ವಂತ ನಮಗೆ ಅನುಭವ ಆದಿಂದ ಬರ್ದು. ಖರೆ ಮೂಲತಃ ಅದು ಒಂದು ಬಂಗಾರ ಕೊಟ್ಟ ಅವ್ರ. ಆಮೇಲೆ ಹಿಂದೆ ನಾವು ಎಕ್ಸ್ಟ್ರಾ ಗೋರ್ಮಾ ತಲಗ ಬುಗಡಿ ಉಂಗುರ ಪಗಡಿ ಯಾರಾಗ ಹಾಕಿ ಮಾಡ್ಕೊಂಡಿವಿ ಎಲ್ಲ ಹಿಂದಾಡಿ ಮಾಡಿದ್ವಿ. ಖರೆ ಸ್ವತಃ ಪೂರ್ತಿ ನಾವು ಮೊದಲು ಮಾಡಿಲ್ಲ. ಹಾಂ ರೀ. ಇನ್ನೊಂದು ಅಮೋಘ ಸಿದ್ದೇಶ್ವರ ಅವನ ಬಗ್ಗೆ ಹಲವಾರು ಮಂದಿ ಗ್ರಂಥ ಬರ್ಲಿಕ್ಕಿತ್ತಾರೆ.
ಹೌದು.
ಇನ್ನೂ ಬರ್ಯಾವ್ರು ಅದಾರ. ಮುಂದೆ ಕೆಲವೊಂದು ಜನ ಏನು ಮಾಡ್ತೈತಿ, ಅವ್ರು ಹೇಳ್ತಾರೆ, ಏನೋ ಗ್ರಂಥ ಮಾಡಿ ಸಂಶೋಧನೆ ಮಾಡಿ ಬರೀಬೇಕು ಮತ್ತು ಶಿಲಾಶಾಸ್ತ್ರ ಇರಬೇಕು, ಹಿಂಗೆ ಹೇಳ್ತಾರೆ ಅವರು. ಅದಕ್ಕೆ ಶಿಲಾಶಾಸನ ಸರಿ ಅಂತ ಇವ್ರು ನಂಬ್ತಾರೆ, ಕರೆ ಅವು ಸರಿಯಲ್ಲ. ಶಿಲಾಶಾಸನ ನೋಡಿದ್ ನಾನು, ಹಲವಾರು ಶಿಲಾಶಾಸನ ಓದಿದ್ರು. ಅಲ್ಲಿ ಏನು ಬರ್ತಂದ್ರೆ ಯಾವುದು ತಿಳಿದಿಲ್ಲ ಅಕ್ಷರ ಅವ್ರಿಗೆ ಟಿಮ್ ಟಿಮ್ ಮಾಡ್ತಾರೆ, ಹಂಗೂ ಟಿಮ್ ಟಿಮ್ ಬರ್ತಾವೆ. 15 ಪುರಾಣ 4 ವೇದ ಶಾಸ್ತ್ರವು ಯಾವ ವಿಷಯ ಅವು ತಿಂದು ತಿಳಿದಿಲ್ಲ, ಅವನ ಟಿಮ್ ಟಿಮ್ ಐತೆ, ಅಲ್ಲಿ ಉಲ್ಲೇಖಿಲ್ಲ. ಈಗ ಅದ ಕರೆ ತಾನು ನಂಬುದು ತಪ್ಪೈತೆ ನಮ್ಮದು. ಅದಕ್ಕೆ ಇವ್ರು ಅಂಶಿದ್ದ 12 ಶತಮಾನದಾಗಿದ್ದ ಹಿಂಗೆ ಹೇಳ್ತಾರೆ ಅವರು. ಅಂಶಿದ್ದ 12 ಶತಮಾನದಾಗಿದ್ದ ಅಂತಂದ್ರೆ ಮತ್ತು ಅಗದಿ ಒಂದು 7-8 ವರ್ಷದ ಹಿಂದಿನ ನಾವು ಆದಿವ. ಮುಂದೆ ಇನ್ನೊಂದು, ಈಗ ಕೃತಾಯುಗದಾಗ ಪರಮೇಶ್ವರ ನಾಮ ಸೋಮಲಿಂಗ ಐತಿ.
ಅಂದ್ರೆ ಮೂಲಸ್ತಂಭ ಪುರಾಣ ಪ್ರಕಾರ ಕೃತಾಯುಗದಾಗ ಪರಮಾತ್ಮನ ಗುರುವಿನ ನಾಮ ಸೋಮಲಿಂಗ ಐತಿ. ಕೃತಾಯುಗದಾಗ ಸೋಮಲಿಂಗ ಇದ್ದ. ದ್ವಾಪರಯುಗ ಕೊನೆ ಭಾಗದಾಗ ಇನ್ನ ನಾಲ್ಕನೇ ಭಾಗ ಆವಿಷ್ಯಿರ್ತ ಅಮಸಿದ್ಧ ಭೂಲೋಕ ಹೇಳ್ತಾ ಅಂತ ಹಿಂಗೆ ಶಾಸ್ತ್ರ ಹೇಳ್ತಾವು ಮತ್ತು ಪುರಾಣ ಹೇಳ್ತಾವು ಮತ್ತು ಮಂದಿ ಹಿಂಗೆ ಹಿಂದೆ ಹೇಳ್ಕೋತ ಬಂದ. ಮತ್ತು ಇನ್ನೊಂದು ಸಿದ್ಧಾಟಿಗೆ ಮೂಲತಃ ಇದು ಯಾವುದಕ್ಕೂ ಲೇಖಿಲ್ಲ. ನಾನು ಕೇಳ್ತಂದ್ರೆ ಎಲ್ಲ ಇವೆಲ್ಲ ಬಾಯಿಂದ ಬಾಯಿಂದ ಹೇಳ್ಕೋತ ಬಂದು ಮತ್ತು ಬಾಯಿಂದ ಹೇಳ್ಕೋತ ಬಂದರು ನಾವು ಸುಮ್ಮನಾಗ ಬರಂಗಿಲ್ಲ. ಯಾಕೆ ಅವ್ರಿಗೆ ಅನುಭವ ಆದ ಮಾತ್ರ ಹೇಳ್ತಾರೆ. ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗೋದು ಒಂದು ಶಾಸ್ತ್ರ ಐತಿ, ಹೌದಲ್ರಿ? ಹಂಗೆ ವೇದೆಲ್ಲ ಸುಳ್ಳಾದ್ರೂ ಗಾದೆ ಸುಳ್ಳಾಗೋದಿಲ್ಲ. ಅವ್ರು ಯಾರು ಏನು ಹೇಳ್ಯಾರು, ಅಭ್ಯಾಗತಿಗೋದಾಗ ಅಮೋಘ ಸಿದ್ಧಿದ್ದ, ಆವಾಗ ಪರಮಾತ್ಮ ಪರದಿಂದ ಉತ್ಪತ್ತಿ ಆದ, ಮುಂದೆ ಯೋ ಅವತಾರ ತೊಟ್ಟ, ಯೋ ಅವತಾರ ತೊಟ್ಟು ದ್ವಾಪರಿಗ ಮುಗಿದಕ್ಕ ಮುಮ್ಮೇಟಕ್ಕೆ ಬಂದ ಅಂತ ಹಿಂಗೆ ಹೇಳ್ತಾರೆ. ಹಿಂಗೆ ಹೇಳ್ತಾರೆ. ಸಿದ್ಧ ಅದ್ರ ಬಗ್ಗೆ ಉಲ್ಲೇಖ ಐತಿ. ಉಲ್ಲೇಖ ಇದ್ದ 12 ಶತಮಾನದ ಅಮೋಘ ಸಿದ್ಧಿದ್ದ, ಪೂಜ್ಯತೆ ಅಮೋಘ ಸಿದ್ಧಿದ್ದ ಇವೆಲ್ಲ ಹೇಳ್ತಾರು. ಅಂತ ಅಮೋಘ ದೇವ ಅಮೋಘ ದೇವ್ರ ರಗಡ ಮಂದಿ ಆಗ್ಯಾರ. ಅವ್ರು ಯಾರು ಇವ್ರು ಬರ್ದಿರ್ಬೇಕು, ಇವ ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ, ಹೌದಲ್ರಿ? ಅಮೋಘ ಸಿದ್ಧ ಇವ ಅಂತ ಹಿಂಗೆ ಹೆಂಗೆ ಹೇಳ್ತಾರೆ ಇವ್ರು? ಹಂಗೆ ಹೇಳಕ್ಕೆ ಬರಂಗಿಲ್ಲ. ಅಮದೇವ ಅಮೋಘ ಗುರು ಮತ್ತೆ ಯಾರು ಇರ್ಬೋದು? ಒಂದು ನಾನು ನೋಡ್ನು ವಚನ ಸಾಹಿತ್ಯದಾಗ ಅಮೋಘ ದೇವಯ್ಯ ಅಮ್ಮಿದೇವ ಅಂತ ಇಬ್ರು. ಅವರು ಒಬ್ಬನ ಗುರು ಕೌಳೇಶ್ವರ ಲಿಂಗ ಅದಾನ, ಒಬ್ಬನ ಗುರು ಹೆಸರು ಬೇರೆ ಐತಿ ಗುರುಡಿ. ಅಂದ್ರೆ ಇಂಥವೆಲ್ಲ ಅವ್ರು ಶರಣರವ್ರು. ಅವ್ರು ಶರಣರು ಹೋದೆ ಇವ ಅಮೋಘ ಸಿದ್ಧ ಅನ್ನೋದು ನಮಗೊಂದು ಸ್ವಲ್ಪ ಸಮಂಜಸ ಆಗೋಲ್ಲ. ಕೆಲವು ಮಂದಿ ಏನು ಮಾಡ್ತಾರೆ, ನಾವು ಹಾಡಿಕೆ ಅವ್ರು ಹೊಂದ್ಕೋತಾರೆ ಅದಕ್ಕೆ. ಯಾಕೆ ಅವ್ರಿಗೆ ಅವ್ರು ಕಾಂಪ್ರಮೈಸ್ ಇರ್ತೈತಿ, ಅವೇನು ಅದಕ್ಕೆ ಹ್ಞೂ ಅಂತ ಹ್ಞೂ ಅಂತ ಇವ್ರು ಹೇಳ್ತಾರೆ, ಅದಕ್ಕೆ ಹ್ಞೂ ಅಂತ ಹಿಂಗೆ ಬರ್ತಾರೆ. ಅದರಿಂದ ನಮ್ಮ ದೇವ್ರು ಯಾವುದು ಎಲ್ಲಿತ್ತು ಏನು ಅಂತ ಇದನ್ನು ವಿಚಾರ ಮಾಡೋಂಗಿಲ್ಲ. ಕಲಿಯುಗ 4,32,000 ವರ್ಷ ವಿಷ, ದ್ವಾಪರಿಗೆ 8,64,000 ವರ್ಷ, ಇದು ಡಬಲ್ ತ್ರೇತಾಯುಗ, ಅದ್ರ ಡಬಲ್ ಕೃತಯುಗ. ಈಗ ಅಮಸಿದ್ದ ಹುಟ್ಟಾನು. ಮತ್ತು ಅಲ್ಲಿಂದ ಇಲ್ಲಿಗೆ ವಿಚಾರ ಮಾಡಿದ್ರೆ ಇವರು ಈಗ ತಂದು ಹಚ್ಚೋದು ಒಂದು ಸರಿಯಲ್ಲ. ಯಾಕೆ ಯಾರೋ ಆಗಲಿ ಮಹಾತ್ಮರು ಮಾಡಿದ್ದಕ್ಕೆ ನಾವು ಅಲ್ಲ ಕಳೆದು ಮಾಡೋದು ಅದು ಸೋವೈತಪ್ಪ ಅವ್ನು ಬರ್ದಿದ್ದ ಅನ್ನೋದು ಇದು ಸುಜ್ಞಾನಿ ಲಕ್ಷಣ ಅಲ್ಲ. ಹಾಂ, ಯಾವ ಸುಜ್ಞಾನಿ ಇದು ಓದು ಜಗತ್ತಿನಾಗ ಜ್ಞಾನಿ ಅಂತ ಆದ್ರೂ ಹಿಂದೆ ಯಾವುದೇ ಮಹಾತ್ಮರು ಮಾಡಿದ್ದಕ್ಕೆ ಅದು ತಪ್ಪೈತಿ ಅಂತ ಹಚ್ಚಬೇಕಾದ್ರೆ ನಮ್ಮದೇ ನಿಖರವಾದ ಇವ ಅಂತ ಸಿದ್ಧ ಮಾಡೋ ಸಾಕ್ಷಿ ನಮ್ಗೆ ತೆಗಿಲ್ಲ. ಅದಾವನ್ರಿ? ಹಾಂ, ಸುಮ್ಮ ಹೋಲಿಕೆ ಮಾಡಿ ಅವ ಇವ ಇವ ಹಂಗೆ ಮಾಡೋದು ತಪ್ಪಾಗತ್ತ ನಮ್ಮ ಮನಸ್ಸಿಗೆ. ಅಂಶದಂತೂ ಸದ್ಮಾನವ ಅಲ್ಲವ, ಅಂಶದ ಇತಿಹಾಸ ಹಿಂದೆ ದೂರ ನಾನು.